ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಚಿಕ್ಕಬಳ್ಳಾಪುರಕ್ಕೆ ಹೊಂದಿಕೊಂಡೇ ಇರುವ ಕಂದವಾರ ಕೆರೆ. ಇದರಲ್ಲಿ ಹೀಗೆಲ್ಲ ಬೆಳೆದಿರೋದು ಏನು ಅಂತ ನೋಡ್ತಿದ್ದೀರಾ ಅಲ್ವಾ? ಇದು ಯಾವ ರೀತಿಯ ಸಸ್ಯ ಜಾತಿಗೆ ಸೇರಿದೆ, ಇದರಿಂದ ಜನರಿಗೆ ಏನಾದರೂ ಉಪಯೋಗ ಇದೆಯಾ ಇಲ್ಲವೇ ಅಪಾಯವಾ ಯಾವುದೂ ಗೊತ್ತಿಲ್ಲ. ತಿಳಿಯೋ ಪ್ರಯತ್ನವನ್ನು ಯಾರೂ ಮಾಡಿಲ್ಲ ಬಿಡಿ. ಹೀಗೆ ಬೆಳೆದಿರೋ ಜಂಡು HN valley ನೀರು ಹರಿಯುತ್ತಿರೋ ಕೆರೆಗಳಲ್ಲಿ ಮಾತ್ರ ಬೆಳೆದಿದ್ದು, ಇದರಿಂದ ಉಪಯೋಗಕ್ಕಿಂತ ಅಪಾಯವೇ ಹೆಚ್ಚು ಎಂಬ ಆತಂಕ ಜನರಲ್ಲಿಯೂ ಇದೆ. ಇದರ ಕತೆ ಇರಲಿ, ಈಗ ವಿಷಯ ಅದಲ್ಲ. ಜೆಸಿಬಿ ತಂದು ಹೀಗೆ ನೆಲ ಅಗಿಯುತ್ತಿರೋದಾದರೂ ಯಾಕೆ ಅನ್ನೋ ಸಂಶಯ ನಮಗೂ ಬಂತು. ಹಾಗಾಗಿಯೇ ನೇರವಾಗಿ ಕ್ಯಾಮೆರಾ ಜೊತೆ ಹೋಗಿ ನಗರಸಭೆ ಉಪಾಧ್ಯಕ್ಷರನ್ನೇ ವಿಚಾರಿಸಿದ್ವಿ. ಆಗಲೇ ನೋಡಿ ವಿಷಯ ಗೊತ್ತಾಗಿದ್ದು. ಈ ಹಿಂದೆ ನಿಮಗೆ ನೆನಪಿರಬಹುದು, ನಗರದ 7ನೇ ವಾರ್ಡಿನಿಂದ ಕಂದವಾರ ಕೆರೆಗೆ ಯುಜಿಡಿ ನೀರು ಹರಿಯುತ್ತಿದೆ ಎಂಬ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಆದರೆ ಆಗ ಆಡಳಿತ ಮಂಡಳಿ ಇರಲಿಲ್ಲ, ಇದ್ದ ಅಧಿಕಾರಿಗಳಿಗೆ ಈ ವಿಚಾರ ಬೇಕಿರಲಿಲ್ಲ. ಹಾಗಾಗಿ ನಗರದ ಸುಮಾರು 4 ವಾರ್ಡುಗಳ ಯುಜಿಡಿ ನೀರು ನೇರವಾಗಿ ಕೆರೆಗೆ ಹರಿಯುತ್ತಲೇ ಇತ್ತು. ಇದನ್ನು ಅರಿತ ನಗರಸಭೆ ಉಪಾಧ್ಯಕ್ಷರು ಸಮಸ್ಯೆ ಯಾಕೆ ಬಂದಿದೆ, ಅದರ ನಿವಾರಣೆ ಹೇಗೆ ಎಂಬುದನ್ನು ತಿಳಿಯಲು ಇಂದು ನಗರಸಭೆ ಅಧಿಕಾರಿಗಳೊಂದಿಗೆ ನೇರವಾಗಿ ಈ ಕಂದವಾರ ಕೆರೆಯ ಬಳಿ ಆಗಮಿಸಿದ್ದಾರೆ. ಹಾಗೆ ಬಂದವರಿಗೆ ಅರ್ಥವಾಗಿದ್ದಾದರೂ ಏನು ಅಂತೀರಾ? ಯುಜಿಡಿಯ ಸುಮಾರು 4-5 ಮ್ಯಾನ್ಹೋಲ್ಗಳು ಮುಚ್ಚಲ್ಪಟ್ಟಿವೆ ಎಂಬುದು. ಈ ಹಿಂದೆ HN valley ನೀರು ಬಿಡುವ ಉದ್ದೇಶದಿಂದ ಕಂದವಾರ ಕೆರೆ ಮತ್ತು ಅದರ ಏರಿಯನ್ನು ಸ್ವಚ್ಛಗೊಳಿಸಲಾಗಿತ್ತು. ಹಾಗೆ ಸ್ವಚ್ಛಗೊಳಿಸುವ ಕಾಮಗಾರಿಯನ್ನು ಗುತ್ತಿಗೆ ಪಡೆದಿದ್ದ ಗುತ್ತಿಗೆದಾರ ತನ್ನ ಕೆಲಸ ಮುಗಿಸುವುದಷ್ಟೇ ಮುಖ್ಯ ಎಂದು ಭಾವಿಸಿದ ಪರಿಣಾಮ ಈ ಸಮಸ್ಯೆ ಎದುರಾಗಿದೆ ಎಂಬುದು ಈಗ ಬಹಿರಂಗವಾಗಿರುವ ವಿಚಾರವಾಗಿದೆ. ಕೆರೆ ಏರಿ ಸ್ವಚ್ಛಗೊಳಿಸುವ ವೇಳೆ ಕೆಳಗೆ ಮ್ಯಾನ್ಹೋಲ್ಗಳಿವೆ ಎಂಬುದನ್ನು ಗಮನಿಸದ ಗುತ್ತಿಗೆದಾರ ಕೆರೆ ಏರಿಯ ಮಣ್ಣು ತಂದು ಕೆಳಗೆ ಸುರಿದಿದ್ದಾನೆ. ಹೀಗೆ ಸುರಿಯುವ ವೇಳೆ ಮ್ಯಾನ್ಹೋಲ್ಗಳು ಮುಚ್ಚಿಹೋಗಿವೆ. ಹಾಗೆ ಮುಚ್ಚಿಹೋದ ಕಾರಣ ಯುಜಿಡಿ ನೀರು ಒಳಗೆ ಹರಿಯಲಾಗದೆ ಅದು ಚರಂಡಿಗೆ ಹರಿದು ಚರಂಡಿ ಮೂಲಕ ಕಂದವಾರ ಕೆರೆ ಸೇರುತ್ತಿದೆ. ಈಗ ಮುಚ್ಚಿಹೋದ ಮ್ಯಾನ್ಹೋಲ್ಗಳು ಎಷ್ಟು, ಅವು ಎಲ್ಲಿವೆ ಎಂಬುದನ್ನು ಪತ್ತೆ ಮಾಡಿ ಅವನ್ನು ಸ್ವಚ್ಛಗೊಳಿಸಿದರೆ ಇಲ್ಲಿನ ಸಮಸ್ಯೆ ಪರಿಹಾರವಾಗಲಿದೆ. ಹಾಗಾಗಿಯೇ ನಗರಸಭೆ ಉಪಾಧ್ಯಕ್ಷರು ಜೆಸಿಬಿ ಮತ್ತು ಅಧಿಕಾರಿಗಳ ತಂಡದೊಂದಿಗೆ ಆಗಮಿಸಿ ಈ ಕೆಲಸ ಪ್ರಾರಂಭಿಸಿದ್ದಾರೆ. ಇದು ಒಂದು ದಿನದಲ್ಲಿ ಮುಗಿಯೋ ಕೆಲಸವಲ್ಲ. ಹಾಗಾಗಿ ಮುಚ್ಚಿ ಹೋಗಿರುವ ಮ್ಯಾನ್ಹೋಲ್ಗಳ ಪತ್ತೆ ಕಾರ್ಯ ಇಂದು ಆರಂಭಿಸಲಾಗಿದ್ದು, ಅವುಗಳನ್ನು ಪತ್ತೆ ಮಾಡಿ ಸ್ವಚ್ಛಗೊಳಿಸುವ ಮೂಲಕ ಕಂದವಾರ ಕೆರೆಗೆ ಹರಿಯುತ್ತಿರುವ ಯುಜಿಡಿ ನೀರು ನೇರವಾಗಿ ಒಳಚರಂಡಿಯಲ್ಲಿಯೇ ಹರಿಯುವಂತೆ ಮಾಡಲು ನಗರಸಭೆ ಕಾರ್ಮಿಕರು ಶ್ರಮಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಹಲವು ತಿಂಗಳುಗಳ ನಂತರವಾದರೂ ಇಲ್ಲಿನ ಸಮಸ್ಯೆ ಪರಿಹಾರಕ್ಕೆ ಮುಂದಾದ ನಗರಸಭೆ ಉಪಾಧ್ಯಕ್ಷರ ಕಾರ್ಯಕ್ಕೆ ಸ್ಥಳೀಯರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಕಾರಣ ಯುಜಿಡಿ ನೀರು ಚರಂಡಿ ಮೂಲಕ ಕೆರೆಗೆ ಹರಿಯುತ್ತಿರುವ ಕಾರಣ ದುರ್ವಾಸನೆ ಬೀರುತ್ತಿದೆ. ಹಾಗೆ ಬೀರುತ್ತಿರುವ ದುರ್ವಾಸನೆಯಿಂದ ಸುತ್ತಮುತ್ತ ಇರೋ ನಿವಾಸಿಗಳು ಮನೆಯಲ್ಲಿ ಊಟ ಮಾಡದ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಸಿ ಎಂದು ಸ್ಥಳೀಯರು ಹಲವು ಬಾರಿ ನಗರಸಭೆಗೆ ಮನವಿ ಮಾಡಿದ್ದರು. ಆದರೆ ನಗರಸಭೆ ಮಾತ್ರ ಅತ್ತ ತಿರುಗಿಯೂ ನೋಡಿರಲಿಲ್ಲ. CTV ನ್ಯೂಸ್ನಲ್ಲಿ ಈ ಸಂಬಂಧ ಸುದ್ದಿ ಪ್ರಸಾರ ಮಾಡಿದಾಗ ಮಾತ್ರ ಹೋಗಿ ಪರಿಶೀಲನೆ ನಡೆಸುವಂತೆ ನಟಿಸಿದ ಅಧಿಕಾರಿಗಳು ಮತ್ತೆ ಅದನ್ನು ಮರೆತಿದ್ದರು. ಆದರೆ ಇದೀಗ ನಗರಸಭೆ ಉಪಾಧ್ಯಕ್ಷರು ಈ ಸಮಸ್ಯೆ ಬಗೆಹರಿಸಿಯೇ ತೀರುವುದಾಗಿ ಮುಂದಾಗಿದ್ದು, ಆದಷ್ಟು ಬೇಗ ಈ ಸಮಸ್ಯೆ ನಿವಾರಣೆ ಮಾಡಿ ಸ್ಥಳೀಯರನ್ನು ಸಂಕಷ್ಟದಿಂದ ಪಾರು ಮಾಡುವಂತೆ ನಿವಾಸಿಗಳು ಅಳಲು ತೋಡಿಕೊಂಡಿದ್ದಾರೆ.
UGD ಸಮಸ್ಯೆ ಬಗ್ಗೆ ಬಹಳಷ್ಟು ನಾಗರಿಕರು ದೂರುಗಳನ್ನು ಕೊಡ್ತಾ ಇದ್ದಾರೆ. ಇದು ಕಾರಣ ಏನು ಅಂತೇಳಿ ಈ ದಿನ ನಾನು ಸಮಸ್ಯೆ ಹುಡ್ಕೋ ಅಂಥ ಕೆಲಸ ನಾವು ಮತ್ತು ಇನ್ನು ಹಲವಾರು ನಗರಸಭಾ ಸದಸ್ಯರುಗಳು, ಅದೇ ರೀತಿ ನಗರಸಭಾ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡೋವಂಥ ಸಂದರ್ಭದಲ್ಲಿ ಇಲ್ಲಿ 7ನೇ ವಾರ್ಡು, 18ನೇ ವಾರ್ಡು, 8ನೇ ವಾರ್ಡು, 9ನೇ ವಾರ್ಡು, 12ನೇ ವಾರ್ಡಿನ UGD ನೀರು ಕೆರೆಗೆ ಹರಿತಾ ಇದೆ. ಇದು ಕೆರೆಗೆ 2 ಬಾರಿ ಶುದ್ಧೀಕರಣ ಮಾಡಿ ಕೆರೆಗೆ ಹರಿಸ್ತಾ ಇರ್ತಕ್ಕಂಥ HN valley ನೀರು ಜೊತೆಗೆ ಈ ದಿನ ಇಲ್ಲಿ ಮಿಶ್ರಣ ಆಗ್ತಾ ಇದೆ UGD ನೀರು. ಇದರಿಂದ ಭಾಳಷ್ಟು ಸಮಸ್ಯೆ ಎದುರಾಗುವಂಥದ್ದಿದೆ. ಕಾರಣ ತಗ್ಗು ಪ್ರದೇಶಗಳಲ್ಲಿ, ಅದೇ ರೀತಿ ವಾರ್ಡ್ಗಳಲ್ಲಿ ದುರ್ವಾಸನೆಗೆ ತುಂಬ ಜನ ಕಂಪ್ಲೇಂಟ್ಗಳು ಕೊಡ್ತಾ ಇದ್ದಾರೆ. ಆದರೆ ಇಂಥ ಒಂದು ಸಮಸ್ಯೆ ಪದೇ ಪದೇ ಮರುಕಳಿಸ್ತಾ ಇರೋದು ಯಾಕೆ ಅಂತೇಳಿ ದಿನ ನೋಡ್ಬೇಕಂತೇಳಿ ಕೆರೆ ಕಟ್ಟೆ ಮೇಲೆ ಈ ದಿನ ನಾವು ಮತ್ತು ಅಧಿಕಾರಿಗಳು ಬಂದಾಗ ಈ ಕೆರೆಯ ದುರಸ್ತಿ ಕಾಮಗಾರಿ ತಗೊಂಡಿದ್ರಲ್ವ ಗುತ್ತಿಗೆದಾರ ಅವರು ಒಂದು ಕೆರೆ ಹೇರಿ ಕೆಲಸ ಮಾಡೋವಂಥ ಟೈಮಲ್ಲಿ ಒಂದು 3-4 ಮ್ಯಾನಿಯಲ್ಲು ಮಣ್ಣು ಮುಚ್ಚಿಬಿಟ್ಟಿದ್ದಾರೆ. ಇದರಿಂದ ಈ ಸಮಸ್ಯೆ ಎದುರಾಗ್ತಾ ಇದೆ. ಕಾರಣ ಎಲ್ಲ ಮ್ಯಾನ್ಯಲ್ಸು ಓಪನ್ ಆಗಿದೆ, ಆದರೆ ಒಂದು 2-3 ಮ್ಯಾನ್ಯಲ್ಲು ಕಾಣಿಸ್ತಾ ಇಲ್ಲ. ಅಲ್ಲಿ ಸ್ಟಾಗ್ನೆಟ್ ಆಗಿರೋದ್ರಿಂದ ಹಿಂದೆ ಇರ್ತಕ್ಕಂಥ ಮ್ಯಾನ್ಯಲ್ಸ್ ಅಲ್ಲೆಲ್ಲ ತುಂಬಿ ಕೆರೆಗೆ ನೀರು ಹೋಗ್ತಾ ಇದೆ. ಅದರಿಂದ ಈ ಒಂದು ಕೆರೆಯ ಕಾಮಗಾರಿ ಮಾಡಿರ್ತಕ್ಕಂಥ ಗುತ್ತಿಗೆದಾರ ಅವ್ರು ಮಾಡಿರ್ತಕ್ಕಂಥ ಈ ತಪ್ಪನ್ನು ಈ ದಿನ ನಗರಸಭಾ ಅಧಿಕಾರಿಗಳು ಸರಿ ಮಾಡಿಸೋವಂಥ ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾನು ಕೂಡ ಅವ್ರ ಜೊತೆಗೆ ನಿಂತು ವೀಕ್ಷಣೆ ಮಾಡೋವಂಥದ್ದಾಗ್ತಾ ಇದೆ. ಇದು ಒಂದು ಮ್ಯಾನ್ಯಲ್ಸು 1-2 ಮ್ಯಾನ್ಯಲ್ಸು ಸಿಕ್ಕಿದ್ರೆ ಈ ಒಂದು ದುರಸ್ತಿ ಕಾರ್ಯ ಸಕ್ಸಸ್ ಆಗುತ್ತೆ.
ಈ ನಿಟ್ಟಿನಲ್ಲಿ ನಗರಸಭೆ ಕಾರ್ಯೋನ್ಮುಖವಾಗಲಿ ಎಂದು ಹೇಳೋಣ ಅಲ್ಲವೇ? Nandakumar, CTV news, Chikkaballapur.